ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು 58ನೇ ಶ್ಲೋಕದಿಂದ 69ನೆಯ ಶ್ಲೋಕದವರೆಗೂ 12 ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ 1ರಿಂದ 4ರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು 1, 2, 3, 4 ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ 67, ಅಮ್ಮನವರ ಚುಬುಕ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವಾತ್ಸಲತಯ ಗಿರೀಶೇನೋದಸ್ತಂ ಮುಹುರಧರಪಾನ ಕುಲತಯ ಕರಗ್ರಾಹ್ಯಂ ಶಂಭೋರ್ಮುಖಮುಕುರವೃಂತಂ ಗಿರಿಸುತೆ ಕಥಂ ಕಾರಂ ಭ್ರೂಮ ಸ್ತವ ಚುಬಕಮೌಪಮ್ಯರಹಿತಂ.
ಅರ್ಥ ಹೀಗಿದೆ. ಓ ಹಿಮಗಿರಿ ತನೆಯೇ, ತಾಯಿ, ನಿನ್ನ ತಂದೆ ಹಿಮವಂತ ವಾತ್ಸಲ್ಯದಿಂದ ತನ್ನ ಬೆರಳ ತುದಿಯಿಂದ ಮುಟ್ಟಿದ ನಿನ್ನ ಗಲ್ಲ, ನಿನ್ನ ಪತಿಯಾದ ಶಿವನಿಂದ ಪ್ರೇಮದಿಂದ ಅಧರಪಾನಾಸಕ್ತಿಯಿಂದ ಮತ್ತೆ ಮತ್ತೆ ಮೆಲ್ಲ ಮೆಲ್ಲನೆ ಮೇಲಕ್ಕೆತ್ತಲ್ಪಟ್ಟ ಆ ನಿನ್ನ ಗಲ್ಲ, ನಿನ್ನ ಮುಖವೆಂಬ ಕನ್ನಡಿಗೆ ಹಿಡಿಯಂತೆ ನಿನ್ನ ಪತಿ ಪರಮೇಶ್ವರನ ಕೈಯಲ್ಲಿ ಹಿಡಿದುಕೊಳ್ಳಲು ಅನುವಾಗಿರುವ ಆ ನಿನ್ನ ಗಲ್ಲ ಯಾವುದಕ್ಕೆ ಸಾಟಿಯಾಗಿದೆ? ಅದಕ್ಕೆ ಸಾಟಿಯಾಗಿರುವುದಾದರೂ ಎಲ್ಲಿದೆ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಗಲ್ಲದ ಸೌಂದರ್ಯವನ್ನು ವರ್ಣಿಸಿದ್ದಾರೆ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಅಮ್ಮನವರ ಗಲ್ಲ ಕುರಿತು ಸ್ತೋತ್ರ ಮಾಡುತ್ತಾ ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಎಂದು ವಶಿನ್ಯಾದಿ ವಾಗ್ದೇವತೆಗಳು ಅಮ್ಮನವರ ಗಲ್ಲಕ್ಕೆ ಸಾದೃಶ್ಯವಾದ ಉಪಮಾನ ಬೇರೊಂದಿಲ್ಲವೆಂದು ಹೇಳುತ್ತಾರೆ. ಸಾಧಾರಣವಾಗಿ ನಮಗೆ ಎದುರಿನವರ ಮೇಲೆ ಪ್ರೇಮ, ವಾತ್ಸಲ್ಯ, ಪ್ರೀತಿ, ಸ್ನೇಹಗಳಂತಹ ಭಾವ ಉಂಟಾದಾಗ ಅವರಲ್ಲಿರುವ ನಮ್ಮ ಸಾಮೀಪ್ಯವನ್ನು ಹಿಡಿದು ಅವರ ಗಲ್ಲ ಹಿಡಿದು ನಮ್ಮಲ್ಲಿನ ಭಾವವನ್ನು ವ್ಯಕ್ತಪಡಿಸುತ್ತೇವೆ. ಅಳುತ್ತಿರುವ ಮಕ್ಕಳನ್ನು ಸಮಾಧಾನಪಡಿಸಲು ಗಲ್ಲ ಹಿಡಿದು ಸಮಾಧಾನ ಮಾಡಿಸುತ್ತಿದ್ದೇನಲ್ಲ, ಇನ್ನು ಇನ್ನು ಅಳಬಾರದು ಎನ್ನುತ್ತೇವೆ. ಮಕ್ಕಳಲ್ಲಿ ವಾತ್ಸಲ್ಯ, ಗಂಡ ಹೆಂಡರಲ್ಲಿ ಒಬ್ಬರಿಗೊಬ್ಬರಿಗೆ ಇರುವುದು ಪ್ರೇಮ, ಗುರುವಿಗೆ ಶಿಷ್ಯರಲ್ಲಿ ಇರುವುದು ಅನುಗ್ರಹ, ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ಅತ್ತಿಗೆ, ಅತ್ತೆ, ಮಾವ, ಭಾವಂದಿರು, ಸೊಸೆಯರು, ಹೀಗೆ ನಮಗಿಂತ ದೊಡ್ಡವರಲ್ಲಿ ಉಂಟಾಗುವುದು ಭಕ್ತಿ, ಗೌರವ. ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಲ್ಲಿ ಇರುವುದು ಪ್ರೀತಿ, ಸ್ನೇಹಿತರಲ್ಲಿ ಸ್ನೇಹ. ಹೀಗೆ ಪ್ರೀತಿ, ಪ್ರೇಮ ಎನ್ನುವ ಭಾವಗಳು ಆಯಾ ವ್ಯಕ್ತಿಗಳ ಸ್ಥಾನಮಾನಕ್ಕೆ ಅನುಗುಣವಾಗಿ ಬೇರೆ ಬೇರೆಯಾಗಿರುತ್ತವೆ, ಬೇರೆ ಬೇರೆ ಅನುಭವಗಳನ್ನು ಕೊಡುತ್ತದೆ. ಪರಸ್ಪರವಾದ ಆ ಪ್ರೇಮ, ವಾತ್ಸಲ್ಯ, ಅನುಗ್ರಹ, ಪ್ರೀತಿ, ಸ್ನೇಹ ಇಂತಹ ಭಾವಗಳು ಉಂಟಾದಾಗ ಹತ್ತಿರವಾದವರನ್ನು ಗಲ್ಲ ಹಿಡಿದು ಆಪ್ಯಾಯಮಾನವಾಗಿ ಮಾತನಾಡುತ್ತಾ ನಮ್ಮಲ್ಲಿನ ಪ್ರೇಮವನ್ನು ವಾತ್ಸಲ್ಯವನ್ನು ವ್ಯಕ್ತಪಡಿಸುತ್ತೇವಲ್ಲವೇ? ಅಮ್ಮನವರ ಉಪಮಾನಕ್ಕೆ ಸಿಗದ ಸೌಂದರ್ಯದ ಗಲ್ಲವನ್ನು ವಾತ್ಸಲ್ಯದಿಂದ ಮುಟ್ಟಿದ ಹಿಮವಂತ ಪರ್ವತ ವಂಶಕ್ಕೆ ಕೀರ್ತಿ ತಂದು ಧನ್ಯನಾದ. ಪ್ರೇಮದಿಂದ ಅಮ್ಮನವರ ಗಲ್ಲ ಪ್ರೇಮದಿಂದ ಸ್ಪರ್ಶಿಸಿದ ಈಶ್ವರ ಈಶ್ವರಿಯೊಡನೆ ಕಲೆತು ಈ ಚರಾಚರ ಸುಂದರ ಸೃಷ್ಟಿಗೆ ಜಗತ್ಪಿತನಾದ. ಮುಖಬಿಂಬವೆಂಬ ಕನ್ನಡಿಗೆ ಹಿಡಿಯಬಹುದಾದಂತಹ ತಾಯಿಯ ಗಲ್ಲ ಅಂದವಾಗಿದ್ದು, ಯಾರೋ ಒಬ್ಬ ದೊಡ್ಡ ಶಿಲ್ಪಿ ಯಾವ ಕೊರತೆ ಇಲ್ಲದಂತೆ ಕೆತ್ತಿದ ಶಿಲ್ಪಕ್ಕೆ ಆ ತಾಯಿಯ ಮುಖ ಸೌಂದರ್ಯವನ್ನು ದ್ವಿಗುಣಗೊಳಿಸುತ್ತಿದೆ. ಮಾನಸಿಕವಾಗಿ ಆ ತಾಯಿಯ ಗಲ್ಲ ದರ್ಶನ ಮಾಡಿ ಧನ್ಯರಾಗೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.